ಶಿವಾಯ ನಮಃ, ಶಿವಲಿಂಗಾಯ ನಮಃ, ಓಂ ಜ್ವಲಾಯ ನಮಃ, ಜ್ವಲಲಿಂಗಾಯ ನಮಃ, ಓಂ ಏತತ್ ಸೋಮಸ್ಯ ಸೂರ್ಯಸ್ಯ ಸರ್ವಲಿಂಗಂ ಸ್ಥಾಪಯತಿ ವಾಣಿ ಮಂತ್ರಂ ಪವಿತ್ರಂ.
ತಸ್ಮೈ ಶ್ರೀ ಗುರವೇ ನಮಃ. ಶ್ರೀ ಶಿವಕುಮಾರ ಗುರವೇ ನಮಃ.
ಇಲ್ಲೇ ಇರೋ, ಝೂಮ್ ಹಾಕು.
ಭದ್ರಂ ಕರ್ಣೇಭಿಃ ಶೃಣುಯಾಮ ದೇವಾಃ, ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾಃ, ಸ್ಥಿರೈರಂಗೈಃ ಸ್ತುಷ್ಟುವಾಗುಂಸಸ್ತನೂಭಿಃ.
ತಡೆ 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 ತಡೆ.
ಆ ಕುಮಾರನ ಅಡ್ಡ ಬರ್ತೀನಿ ಅಂದ್ರೆ ಸಮಾಧಾನ ಆಗಲ್ಲ ನೋಡ.
ಫ್ಲೈಟಿಗೆ ಬಂದರು
ನಾವು ಸ್ಪೆಷಲ್ ಫ್ಲೈಟ್
ಮೊದಲು ಅದೇ ಬೈಲು ಅಂತ ಮಾಡ್ಕೊಂಡು ಅಲ್ಲೇ ಮಾಡ್ಕೊಂಡಿದ್ದಾರೆ.
ಅದೇ ಬೈಲು.
ಈಗ ನಮ್ಮ ತುಮಕೂರಲ್ಲಿ ಸಮ್ಮೇಳನ ಮಾಡಕ್ ಜಾಗನೇ ಇಲ್ಲ, ಎಲ್ಲ ದೊಡ್ಡವು ಎಲ್ಲೂ ಸಹ ಎಲ್ಲ ನಿಮ್ಮ ಫೀಲ್ಡ್ಗೆ ಬರಬೇಕು.
ಎಲ್ಲೂ ಇಲ್ಲ ಈಗ ಅಲ್ಲಿ.
ಅಲ್ಲ, ನಿಮ್ಮ ಸಿದ್ಧಾರ್ಥಕ್ಕೆ ಬರ್ಬೇಕೀಗ.
ಇಲ್ಲ ಅದು.
ಇಲ್ಲಿ ಯಾವ ಜಾಗದಲ್ಲಿ?
ಪರಮಪೂಜ್ಯ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮಿಗಳವರ ಪುಣ್ಯಸ್ಮರಣೆಯ ಕಾರ್ಯಕ್ರಮದಲ್ಲಿ ನಿನ್ನೆ ದಿವಸ ನಾನು ಭಾಗವಹಿಸೋದಕ್ಕಾಗಿರಲಿಲ್ಲ. ಅದಕ್ಕಾಗಿ ಇವತ್ತು ಬಂದು ನನ್ನ ಗೌರವ ಸಮರ್ಪಣೆಯನ್ನು ಅವರಿಗೆ ಮಾಡಿದ್ದೇನೆ. ಶಿವಕುಮಾರ ಮಹಾಸ್ವಾಮಿಗಳು ಇಡೀ ದೇಶದಲ್ಲಿ ಒಂದು ಹೊಸ ರೂಪದ ಸಮಾಜ ಸೇವೆಯನ್ನು, ಅದಕ್ಕೆ ದಾರಿಯನ್ನು ಹಾಕಿಕೊಟ್ಟಂಥವ್ರು. ಅನ್ನದಾಸೋಹ ಮತ್ತು ವಿದ್ಯಾದಾಸೋಹ ಎರಡನ್ನೂ ಕೂಡ ಜೊತೆಯಲ್ಲಿ ತೆಗೆದುಕೊಂಡು ಹೋಗಿ ಈ ದೇಶದ ಮುಂದಿನ ಭವಿಷ್ಯದ ಮಕ್ಕಳು, ಭವಿಷ್ಯದ ಪ್ರಜೆಗಳನ್ನು ತಯಾರು ಮಾಡುವಂಥ ರೀತಿಯಲ್ಲಿ ಅವರಿಗೆ ಒಂದಿಷ್ಟು ನಮ್ಮ ಪರಂಪರೆಯ ಬಗ್ಗೆ, ನಮ್ಮ ಸಂಸ್ಕೃತಿಯ ಬಗ್ಗೆ, ಸಮಾಜದ ಬಗ್ಗೆ, ನಮ್ಮ ಧರ್ಮದ ಬಗ್ಗೆ ಅವರಿಗೆ ಚಿಕ್ಕಂದಿನಲ್ಲೇ ತಯಾರಿಯನ್ನು ಕೊಟ್ಟರೆ ಅವರೆಲ್ಲ ಸತ್ಪ್ರಜೆಗಳಾಗ್ತಾರೆ ಎನ್ನುವಂಥ ನಂಬಿಕೆ ಸ್ವಾಮೀಜಿಗಳಿಗೆ ಇದ್ದದ್ದು. ಅದಕ್ಕಾಗಿ ಅವರ ಸೇವೆ ಅನನ್ಯ. ನಾವು ಅವರನ್ನು ಯಾವತ್ತೂ ಕೂಡ ಸ್ಮರಿಸ್ಕೊಳ್ತೇವೆ.
ಇದು ದಾಸೋಹ ದಿನ ಅಂತ ಘೋಷಣೆ ಮಾಡಿತ್ತು ಸರ್ಕಾರ. ಸೊ ಅದು ಅರ್ಥಪೂರ್ಣವಾಗಿ ಆಚರಣೆ ಆಗ್ತಾ ಇಲ್ಲ, ಕೇವಲ ಘೋಷಣೆ ಆಗಿ ಉಳಿದಿದೆ ಅನ್ನುವಂಥದ್ದು. ಇಡೀ ಸರ್ಕಾರ ಕೂಡ ಅದೊಂದು ದಾಸೋಹ ದಿನ ಅಂತ ಘೋಷಣೆ ಮಾಡಿ ಅರ್ಥಪೂರ್ಣವಾಗಿ ಆಚರಣೆ ಮಾಡುವ ರೀತಿಯಲ್ಲಿ ಮಾಡಬೇಕು ಅನ್ನುವಂಥದ್ದು ಒಂದು ಆಗ್ರಹ, ಭಕ್ತಾದಿಗಳ ಆಗ್ರಹ. ಸುಮ್ಮನೆ ಘೋಷಣೆಯಾಗಿ ಉಳಿದಿದೆ ಅದೇನ ಅಂತ.
ಅದನ್ನು ಸರ್ಕಾರದ ಹಂತದಲ್ಲಿ ಚರ್ಚೆ ಮಾಡ್ತೇವೆ. ಚರ್ಚೆ ಮಾಡಿ ಅದಕ್ಕೇನು ತೀರ್ಮಾನ ಮಾಡಬೇಕು ಅದನ್ನು ಮುಖ್ಯಮಂತ್ರಿಗಳ ಜೊತೆ ಮಾತನಾಡಿ ಕ್ರಮ ತಗೊಳ್ತೇವೆ.
ಈ ವೀರಾಪುರದಲ್ಲೂ ಕೂಡ ಪುತ್ಥಳಿ ನಿರ್ಮಾಣ ಕಾರ್ಯ ನೆನೆಗುದಿಗೆ ಬಿದ್ದಿರುವಂಥದ್ದು, ಅರ್ಧಕ್ಕೆ ನಿಂತಿದೆ. ಯಾಕೆ ಸರ್ಕಾರ ಮುತುವರ್ಜಿ ವಹಿಸ್ತಾ ಇಲ್ಲ?
ಅದು ನನಗೆ ಗಮನದಲ್ಲಿರಲಿಲ್ಲ. ನಾನು ಮುಖ್ಯಮಂತ್ರಿಗಳ ಜೊತೆ ಮಾತಾಡಿ ಈ ಬಾರಿ ಹಣ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಯಾಕೆಂದರೆ ಈಗ ಬಡ್ಜೆಟ್ನಲ್ಲಿ ಅದಕ್ಕೆ ಪ್ರೊವಿಷನ್ ಮಾಡಬೇಕು. ಬರುವಂಥ ಮಾರ್ಚ್ ಬಡ್ಜೆಟ್ನಲ್ಲಿ ಅದಕ್ಕೆ ಹಣ ಕೊಡಿಸೋದಕ್ಕೆ ನಾನು ಮುಖ್ಯಮಂತ್ರಿಗಳಿಗೆ ತಿಳಿಸ್ತೇನೆ.